ಎಲ್ರಿಗೂ ನಮಸ್ಕಾರ. ಏನೇ ಒಂದು ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಒಂದು ಉದ್ಘಾಟನಾ ಕಾರ್ಯಕ್ರಮ ನಡೀತಿದೆ. ಸ್ಪೆಷಲ್ ಆಗಿದೆ. ಯಾಕಂತಂದ್ರೆ ಸುಮಾರು ಸಂಘಟನೆಗಳು ಸುಮಾರು ಸುಮಾರು ಹೋರಾಟಗಳನ್ನು ಮಾಡ್ತಾ, ನಾವು ಗಮನಿಸಿದಂಗೆ ಒಂದು ಭಾಷೆಗೆ ಒಂದು ಸಂಘಟನೆ ಇದೆ, ಒಂದು ರೈತರಿಗೋಸ್ಕರ ಒಂದು ಸಂಘಟನೆ ಇದೆ, ಇನ್ನೂ ಹಲವಾರು ರೀತಿಯಲ್ಲಿ ಪ್ರತಿಯೊಂದು ಒಂದು ಮಹಿಳಾ ಸಬಲೀಕರಣ ಅಂತಂದ್ರು, ಯುವಕರ ಸಬಲೀಕರಣ ಅಂತ ಹೇಳ್ಬಿಟ್ಟು ಪ್ರತಿಯೊಂದಕ್ಕೂ ಕೂಡ ಒಂದೊಂದು ಸಂಘಟನೆಯನ್ನು ಮಾಡ್ತಾ, ಈ ಒಂದು ಪ್ರಯತ್ನದಲ್ಲಿ ಏನು ಈ ಒಂದು ಟೀಮ್ 8 ಜನರ ಒಂದು ತಂಡ ಒಂದು ಪ್ರಶ್ನೆ ಮಾಡಿದಿರಿ, ಅದು ಕೂಡ ಪರಿಸರದ ಬಗ್ಗೆ. ನನ್ನಂಥವ್ರಿಗೆ ಬಹಳ ಬಹಳ ಇಷ್ಟವಾದಂಥ ಒಂದು ವಿಷಯ ಏನಪ್ಪ ಅಂತಂದ್ರೆ ಒಂದು ನೇಚರ್. ಯಾಕಂದ್ರೆ ನನ್ನಂಥವ್ರು ಇಷ್ಟಪಡ್ತಕ್ಕಂಥದ್ದು. ಸೊ ನನ್ನನ್ನು ಈ ಒಂದು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ದಕ್ಕೆ ಮುಖ್ಯವಾಗಿ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ, ನೀವು ಮಾತಾಡ್ತಾ ಒಂದು 2-3 ಪಾಯಿಂಟ್ಸ್ ಹೇಳ್ತಾ ಇದ್ರಿ, ನಿಮ್ಮ ಒಂದು 4 ಧ್ಯೇಯೋದ್ದೇಶಗಳನ್ನು ಹೇಳ್ತಾ ಇದ್ರಿ. ನಿಜ, ನಿಮ್ಮ ಜೊತೆಗೆ ಸಹಕಾರ ಮಾಡಲಿಕ್ಕೆ ಈಗಾಗಲೇ ಕೂಡ ಸುಮಾರು ಸುಮಾರು NGOಗಳು ಕೆಲಸ ಮಾಡ್ತಿದೆ, ಸುಮಾರು ಸರ್ಕಾರಿ ಒಂದು ಡಿಪಾರ್ಟ್ಮೆಂಟ್ಸು ಕೂಡ ಇದೆ. ಸೊ ನೀವು ಕೂಡ ಆರಾಮಾಗಿ ಅವಳನ್ನ ಬಳಸ್ಕೋಬೋದು, ಅವ್ರ ಜೊತೆಗೆ ನೀವು ಒಗ್ಗೂಡಿ ನೀವು ತುಂಬಾ ಕೆಲಸಗಳನ್ನು ಕೂಡ ಮಾಡ್ಬೋದು. ಯಾಕಂದ್ರೆ ನಿಮ್ಗೆ ತುಂಬಾ ಸಹಕಾರ ಸಿಗತ್ತೆ. ಪರಿಸರ ಸಂರಕ್ಷಣೆ ಅಂತಂದ್ರೇನೆ ಒಂದು ಚಿಕ್ಕ ವಿಷಯ ಹೇಳ್ಬೋದು. ಬಹುಶಃ ನಮ್ಮ ಒಂದು ತಂದೆಯವರ ಕಾಲದಲ್ಲಿ ಕೆರೆಗಳು ಬಾವಿಗಳು ನಾವು ಚೆನ್ನಾಗಿ ನೋಡ್ತಾ ಇದ್ವಿ. ಸೊ ನಾವು ಬೆಳೀತಾ ಬೆಳೀತಾ ಏನಾಯ್ತು ಅಂತಂದ್ರೆ ನಾವು ಬೋರ್ ವಾಟರ್ ಕುಡಿದವ್ರೆ. ತದನಂತರ ಬರ್ತಾ ಬರ್ತಾ ನಿಮ್ಮ ಒಂದು ಕಾಲಕ್ಕೆ ಬಂದಾಗ ಫಿಲ್ಟರ್ ವಾಟರ್ ಬಂದಿದ್ದೀವಿ. ಏನೋ ಗೊತ್ತಿಲ್ಲ ಫ್ಯೂಚರಲ್ಲಿ ಇನ್ನೇನಕ್ಕೆ ನಾವು ಹೋಗ್ತೀವಿ ಅನ್ನೋದು ನಮಗೂ ಗೊತ್ತಿಲ್ಲ. ಯಾಕಂದ್ರೆ ಯುವಕರು ಪ್ರತಿಯೊಬ್ಬರು ಕೂಡ ನೀವು ಸುಮಾರು ಭಾಷಣಗಳನ್ನು ಕೇಳಿಸ್ಕೊಂಡಿರ್ತೀರಿ, ಸುಮಾರು ಕಡೆ ನೀವು ಪಾರ್ಟಿಸಿಪೇಟ್ ಮಾಡಿರ್ತೀರಿ. ಎಂತೆಂಥವರು ಮಹಾನುಭಾವರುಗಳು, ಆಫೀಸರ್ಗಳು ಮಾತಾಡಿದ್ದಾರೆ, ಹೋರಾಟಗಾರರು ಮಾತಾಡಿದ್ದಾರೆ. ಆ ಭಾಷಣಗಳು ತುಂಬ ಚೆನ್ನಾಗಿ ಕೇಳಿಸ್ಕೊಂಡಿರ್ತೀವಿ ನಾವು. ಆ ಭಾಷಣಗಳಿಗೆ ಒಂದು ಅರ್ಥ ಸಿಗಬೇಕು ಅಂತಂದ್ರೆ ದಯವಿಟ್ಟು ನೀವು ಒಂಚೂರು ಏನಾದರೂ ಬದಲಾಗಬೇಕು. ಬದಲಾಗಕ್ಕೆ ರೀಸನ್ಸ್ ಇರುತ್ತೆ, ಛಲ ಬೇಕು, ಇಲ್ಲ ನಾವೇನೋ ಒಂದು ಮಾಡಬೇಕು, ಇದು ನಮ್ಮ ಒಂದು ಕರ್ತವ್ಯ. ಸ್ನಾನ ಮಾಡೋದು ನಮ್ಮ ಕರ್ತವ್ಯ ತಾನೆ, ಬೇರೆಯವ್ರು ಬಂದು ಮಾಡ್ಸೋಕ್ಕೆ ಸಾಧ್ಯ ಇಲ್ಲ. ಚಿಕ್ಕ ಮಕ್ಕಳಾದ್ರೆ ಮಾಡಿಸ್ತಾರೆ. ಸೊ ನಾವು ಮಾಡಬೇಕು ಅಂತಂದ್ರೆ ನಮ್ಮ ಒಂದು ಶಕ್ತಿ, ನಮ್ಮ ಇಚ್ಛಾಶಕ್ತಿ ನಮಗೆ ಬರಬೇಕು ಫಸ್ಟ್. ಇಲ್ಲಪ್ಪ, ಇದು ನನ್ನ ಕೆಲಸ, ನನ್ನ ಮನೆ, ನನ್ನ ಸುತ್ತಮುತ್ತಲಿನ ಪರಿಸರ ನಾನು ಕಾಪಾಡ್ಕೋಬೇಕು ಅನ್ನೋದನ್ನ ನಮಗೆ ಬಂದಾಗ, ಆ ಪ್ರಜ್ಞೆ ನಮಗೆ ಬಂದಾಗ 100% ಬದಲಾವಣೆ ಅನ್ನೋದು ನಿಮ್ಮ ಮನೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಆ ಗಿಡ ಬೆಳೆಸೋದು ತುಳಸಿ ಗಿಡದಿಂದನೂ ಕೂಡ ನೀವು ಸ್ಟಾರ್ಟ್ ಮಾಡ್ಬೋದು. ಅದು ನಿಮಗೆ ಮೆಡಿಸಿನ್ ಆಗುತ್ತೆ, ಇಲ್ಲಿ ಇನ್ನೇನೋ ಒಂದು ಒಳ್ಳೆ ವಿಷಯ ಆಗುತ್ತೆ, ಪಾಸಿಟಿವ್ ಎನರ್ಜಿ ಆಗುತ್ತೆ. ಅಲ್ಲಿಂದ ನೀವು ವೃಕ್ಷಗಳನ್ನು ಏನು ಚೆನ್ನಾಗಿ ಹೇಳ್ತಿದ್ರಿ. ಈಗ ನಾನು ಗಮನಿಸಿದಂಗೆ ಸುಮಾರು ವರ್ಷಗಳಿಂದ ಪಾಪ ಅರಣ್ಯಾಧಿಕಾರಿಗಳು, ಅರಣ್ಯ ಇಲಾಖೆ ರಸ್ತೆ ಬದಿಯಲ್ಲಿ ಸುಮಾರು ದೊಡ್ಡ ದೊಡ್ಡ ವೃಕ್ಷಗಳು ನೀವು ಹೇಳ್ದಂಗೆ ನೆಡತ್ತೆ ಪಾಪ. ನಾವು ನೋಡಿದ್ದೀವಿ, ಒಂದು 10-15 ಅಡಿ ಇರ್ತಕ್ಕಂಥ ಗಿಡಗಳನ್ನ ನೆಡ್ತಾ ಇರುತ್ತೆ. ನಾವು ನೋಡ್ದಂಗೆ ಒಂದು 2 ತಿಂಗಳು 3 ತಿಂಗಳು ಪೋಷಣೆ ಮಾಡ್ತಾ ಮಾಡ್ತಾ ಯಾವುದೋ ಒಂದು ಕುರಿನೋ ಹಸುನೋ ಇನ್ನೊಂದು ಅದನ್ನ ಮೇಯ್ದು ಅದನ್ನ ನಾಶ ಮಾಡಿರುತ್ತೆ. ಇಲ್ಲ, ಇನ್ನೂ ಬಹಳ ಬುದ್ಧಿವಂತರು ನಮ್ಮಂಥ ಮನುಷ್ಯರು ಏನ್ ಮಾಡ್ತಾರೆ, ನಮ್ಮ ಮನೆಯಲ್ಲಿ ಒಂದ್ 2 ಕುರಿ ಇದೆ, ಅದನ್ನ ಕಟ್ ಮಾಡ್ಕೊಳ್ಳೋ ತಗೊಂಡು ಹೋಗ್ಬಿಡೋಣ ಅಂತೇಳಿ ಕಟ್ ಮಾಡ್ಕೊಂಡು ಹೋದಂತಹ ನಿದರ್ಶನಗಳು ತುಂಬಾ ಇದೆ. ಅಂದ್ರೆ ಲ್ಯಾಕ್ ಆಫ್ ಇನ್ಫಾರ್ಮೇಶನ್, ಅವ್ರಿಗೆ ಮಾಹಿತಿಯ ಕೊರತೆ ಇರುತ್ತೆ. ಅದರ ವಿಷಯದ ಮೇಲೆ ಅವ್ರಿಗೆ ಒಂಚೂರು ಪರಿಜ್ಞಾನ ಅನ್ನೋದು ಕಡಿಮೆ ಇರುತ್ತೆ. ಸೊ ನೀವು ಮಕ್ಕಳು ಏನ್ ಮಾಡ್ಬೋದು, ಹುಡುಗರು ಯುವಕರು ಏನ್ ಮಾಡ್ಬೋದು, ಯೋಚನೆ ಮಾಡ್ಬೋದು. ಅರೆ ಈಗ ನಾವು ಎಲ್ಲಿದ್ವಿ, ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಫಿಲ್ಟರ್ ವಾಟರೇ ಇರಲಿಲ್ಲ, ಮಡಿಕೆ ವಾಟರ್ ಕುಡಿತಿದ್ವಿ. ಈಗ ಯಾವ ಲೆವೆಲ್ಗೆ ಬಂದಿದ್ದೀವಿ, ನೆಕ್ಸ್ಟ್ ನಮ್ಮ ಒಂದು ಫ್ಯೂಚರ್, ನೆಕ್ಸ್ಟು ಮಕ್ಕಳು ಅವ್ರಿಗೆ ಏನು ನಾವು ಕೊಡುತ್ತೀವಿ ಅನ್ನೋದು ಕೂಡ ಯೋಚನೆ ಮಾಡಿ. ಭಾಷಣಗಳು ತುಂಬ ಬೇಡ, ಯಾಕಂದ್ರೆ ನೀವು ಯೂಟ್ಯೂಬ್ಗಳು ಇನ್ನೊಂದು ಇನ್ನೊಂದು ಪ್ರತಿಯೊಂದು ಕೂಡ ನೋಡ್ತಾನೆ ಇದ್ರಿ ಪ್ರತಿಯೊಂದು ವಿಷಯದ ಬಗ್ಗೆ. ಸೊ ನಿಮಗೆ ಒಂದು ಅವೇರ್ನೆಸ್ ಇದ್ದೇ ಇರುತ್ತೆ. ಸೊ ಯಾವುದೇ ಒಂದು ವಿಷಯದಲ್ಲಿ ನೀವು ತೊಡಗಿಸ್ಕೊಂಡಾಗ ಅದ್ರ ಬಗ್ಗೆ ಯೋಚನೆ ಮಾಡಿ, ಬದಲಾವಣೆ ಅಂತೂ 100% ಆಗತ್ತೆ ಅಂತ ನನ್ನ ಒಂದು ಅನಿಸಿಕೆ. ಏನೇ ಒಂದು ನಿಮ್ಮ ಪ್ರಯತ್ನಕ್ಕೆ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ನಿಮಗೆ NGOಗಳಂತ ಏನೇ ಹೇಳಿದ್ವಿ, ಅದರ ಜೊತೆಗೆ ಇದೇ ಒಂದು ಒಳ್ಳೆ ಕೆಲಸ ನೀವು ಮಾಡಬೇಕಾದ್ರೆ ನನ್ನ ಒಂದು ಸಹಕಾರ 100% ನಿಮ್ಗೆ ಇರುತ್ತೆ ಅಂತ ಹೇಳ್ತಾ ನನ್ನ ಒಂದು ಮಾತುಗಳು ಮುಗಿಸ್ತಾ ಇದ್ದೀನಿ. Thank you.